Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಬುದ್ಧಿಶಕ್ತಿಯ ಪಾರ್ಟು ಭಾಗವನ್ನು ನೋಡೋಣ. ಈ ಪಾಠದಲ್ಲಿ ಏನು ನೋಡಬೇಕಂತಂದರೆ ಬುದ್ಧಿಶಕ್ತಿ ಸೂಚ್ಯಂಕಗಳ ವಿತರಣೆ ಮತ್ತು ವರ್ಗೀಕರಣ, ಮತ್ತು ಬುದ್ಧಿಶಕ್ತಿಯ ಚಿತ್ರ ಯಾವ ರೀತಿಯ ಆಕಾರ ಅದಂತ ನೋಡ್ಬೋದು, ಮತ್ತು ಇದರಲ್ಲಿ ಬುದ್ಧಿಶಕ್ತಿಯ ಪರೀಕ್ಷೆಗಳು ಸಹ ನಾವು ಇಲ್ಲಿ ನೋಡ್ಬೋದು. ಈ ಚಾನಲನ್ನು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ಒಂದು ಸೂಚ್ಯಂಕಗಳ ವಿತರಣೆ ಮೇಲೂ ಸಹ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬಂದು ಬರ್ತಾವಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ವರ್ಗೀಕರಣ ನೋಡೋಣ ಬನ್ನಿ. ಸೊ ಇಲ್ಲಿ ಮೇನ್ ಅಂತಂದರೆ ಏನು ಬರ್ತದೆ ಅಂತಂದರೆ, ಒಂದು ಸರಿ ನಾನು ಎಲ್ಲ ಓದ್ತೀನಿ ನೋಡ್ಕೊರಿ. ಆಯ್ಕೆ ಮಾಡದ ವ್ಯಕ್ತಿಗಳ ಮಾನಸಿಕ ಸಾಮರ್ಥ್ಯಗಳ ವ್ಯತ್ಯಾಸವನ್ನು ಗಮನಿಸಿದಾಗ ಬುದ್ಧಿಶಕ್ತಿ ಸೂಚ್ಯಂಕಗಳ ವಿತರಣೆ ಸಾಮಾನ್ಯ ಸಂಭಾವ್ಯ ವಕ್ರದ ರೀತಿಯಲ್ಲಿದೆ. ಅಂದರೆ ಬುದ್ಧಿಶಕ್ತಿ ಸೂಚ್ಯಂಕಗಳ ಈ ಒಂದು ವರ್ಗೀಕರಣ ಯಾವ ಆಕಾರದಲ್ಲಿ ಇರ್ತದೆ ಅಂತಂದರೆ ಘಂಟಾಕ ಆಕಾರದಲ್ಲಿ ಇರ್ತದೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಸಾಮ ಸಾಮಾನ್ಯ ಸಂಭಾವ್ಯ ವಕ್ರ ರೀತಿಯಲ್ಲಿ ಇರ್ತದೆ ಅಂತಲೇ ಹೇಳ್ಬೋದು ಇದು. ಮತ್ತು ಒಂದು ಗುಂಪು ವ್ಯಕ್ತಿಗಳ ಬುದ್ಧಿಶಕ್ತಿ ವಿತರಣೆಯನ್ನು ನೋಡಿದಾಗ ಯಾವುದೇ ವಿರಾಮವಿಲ್ಲದೆ ನಿರಂತರವಾಗಿ ಅವರ ಬುದ್ಧಿಶಕ್ತಿಗನುಗುಣವಾಗಿ ಸಾಮಾನ್ಯ ಸಂಭಾವ್ಯ ವಕ್ರದಲ್ಲಿ ಜೋಡಣೆ ಆಗಿರ್ತದೆ. ಆಲ್ರೆಡಿ ನಿಮಗೆ ಗೊತ್ತು. ಇಲ್ಲಿ ಮೇನ್ ಮೇನ್ ಪಾಯಿಂಟ್ ಅಷ್ಟೇ ಹೇಳ್ತೇನೆ ನಾನು, ನೆಕ್ಸ್ಟ್ ಮುಂದೆ ಇಂಪಾರ್ಟೆಂಟ್ ಅದ. ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಒಂದು ದೊಡ್ಡ ಆಯ್ಕೆ ಮಾಡದ ಗುಂಪಿನ ಮಾನಸಿಕ ಸಾಮರ್ಥ್ಯಗಳನ್ನು ಅಳೆದಾಗ ತುಂಬ ಕಡಿಮೆ ಬುದ್ಧಿಶಕ್ತಿ ಹೊಂದಿರುವವರು ಮೂರ್ಖರಿಂದ ಹಿಡಿದು ಅತಿ ಹೆಚ್ಚು ಬುದ್ಧಿಶಕ್ತಿ ಹೊಂದಿರುವ ಪ್ರತಿಭಾವಂತರನ್ನು ನಾವು ಕಾಣಬಹುದು. ಮತ್ತು ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ವ್ಯಾಪ್ತಿಯಲ್ಲಿ ಅಂಶಗಳು ವಿತರಣೆಯಾಗುವುದನ್ನು ಕಾಣುತ್ತೇವೆ. ಮಧ್ಯದ ಅಂಕಗಳು ತುಂಬ ಹೆಚ್ಚಾಗಿರ್ತವೆ. ಅಂದರೆ ಈ ರೀತಿಯಾಗಿ ಘಂಟಾಕಾರದಲ್ಲಿ ಇರ್ತದಲ್ಲ ಚಿತ್ರ, ಮಧ್ಯದಲ್ಲಿ ಹೆಚ್ಚು ಅಂಕಗಳು ಇದ್ದು ಅಂದರೆ ಸಾಧಾರಣ ಸಾಮರ್ಥ್ಯ ವ್ಯಕ್ತಿಗಳೇ ತುಂಬ ಹೆಚ್ಚಾಗಿರ್ತಾರೆ ಇಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಶೃಂಗ ಬಿಂದುವಿನಿಂದ ಎರಡು ಕಡೆ ದೂರ ಚಲಿಸಿದಂತೆ ಕಡಿಮೆ ಅಂಕಗಳು. ಇಲ್ಲಿ ಹೆಚ್ಚು ಕಂಡುಬಿದ್ದರೆ ಕಂಡು ಬಂದರೆ ಇಲ್ಲಿ ಮತ್ತು ಇಲ್ಲಿ ಏನು ಮಾಡೋ ಕಂಡು ಬರ್ತಾವೆ ಅಂದರೆ ಕಡಿಮೆ ಅಂಕಗಳು ಕಡಿಮೆ ಕಾಣಿಸ್ಬರ್ತಾವೆ ಅಂತ ಹೇಳ್ಬೋದು. ಮತ್ತು ಎರಡು ತುದಿಗಳಲ್ಲಿ ವಕ್ರ ಚಪ್ಪಟೆ ಆಗಿರ್ತದೆ. ಸಂಪೂರ್ಣ ವಕ್ರತಾ ರೇಖೆಯು ಘಂಟೆ ಆಕಾರದ ಸಮಪಾರ್ಶ್ವ ಆಕಾರವನ್ನು ಪಡೆಯುತ್ತದೆ. ಸೊ ಇದ್ರ ಮೇಲೆ ಟಿ ಇ ಟಿನಲ್ಲಿ ಕ್ವಶನ್ಸ್ ಕೇಳ್ಯಾರ ಏನಂತ, ಬುದ್ಧಿಶಕ್ತಿ ಸೂಚ್ಯಂಕಗಳ ವಿತರಣೆ ಯಾವ ಆಕಾರದಲ್ಲಿದೆ ಅಂದರೆ ಇದು ಒಂದು ಘಂಟಾಕಾರದಲ್ಲಿ ಅದಂತ ಹೇಳ್ಬೋದು. ಇಲ್ಲಿ ಬರ್ತದೆ ನೋಡ್ರಿ ಈಗ ಇದು ತೋಲ್ ಭಾಳಷ್ಟು ಇಂಪಾರ್ಟೆಂಟ್ ಅಂತಂದರೆ ಈ ಒಂದು ಬುದ್ಧಿಶಕ್ತಿ ಸೂಚ್ಯಂಕಗಳ ವಿತರಣೆ ಪಟ್ಟಿ. ಈ ಫಸ್ಟ್ ನೋಡಿ ಸಮ ಸಮಪಾರ್ಶ್ವ ಘಂಟೆ ಆಕಾರದ ವಿತರಣೆಯನ್ನು ಸಾಮಾನ್ಯ ವಿತರಣೆ ಎಂದು ಕರೆಯುತ್ತೇವೆ. ಹೆಚ್ಚು ಬುದ್ಧಿಶಕ್ತಿ ಉಳ್ಳವರಿಂದ ಸಾಮಾನ್ಯ ಬುದ್ಧಿಶಕ್ತಿ ಇರುವವರ ಮಧ್ಯೆ ಅಥವಾ ಸಾಧಾರಣ ಬುದ್ಧಿಶಕ್ತಿಯಿಂದ ಕಡಿಮೆ ಬುದ್ಧಿಶಕ್ತಿ ಇರುವವರ ಮಧ್ಯೆ ಯಾವುದೇ ವಿರಾಮವಿಲ್ಲದೆ ಸಾಮಾನ್ಯ ಸಂಭಾವ್ಯ ವಕ್ರದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ನಿರಂತರವಾಗಿ ನಾವು ಕಾಣಬಹುದು. ಇದು ಇಲ್ಲಿವರೆಗೆ ನಾ ಯಾವ್ದು ಹೇಳಿದಂದ್ರೆ ಇದು ಒಂದು ವಿತರಣೆ. ಇದು ಯಾವ ಆಕಾರದಲ್ಲದಂತಂದರೆ ಘಂಟಾಕ ಆಕಾರದಲ್ಲಿದೆ. ಮಧ್ಯದಲ್ಲಿ ಏನಿರ್ತದೆ ಅಂದರೆ ಹೆಚ್ಚಿರ್ತದೆ, ಈ ಕಡೆ ಈ ಕಡೆ ಮತ್ತು ಈ ಕಡೆ ಏನಿರ್ತದೆ ಕಡಿಮೆ ಆಕಾರದಲ್ಲಿ ಇರ್ತದೆ ಅಂತ ಹೇಳ್ಬೋದು. ಫಸ್ಟ್ ಬಂದುಬಿಟ್ಟು ಈ ಒಂದು ಕೋಷ್ಟಕ ಭಾಳಷ್ಟು ಇಂಪಾರ್ಟೆಂಟ್. ಇದು ಕಂಪಲ್ಸರಿ ನಾವು ಎಲ್ಲನೂ ನೆನ್ಪಿಟ್ಕೋಬೇಕು. ಇದ್ರ ಮೇಲೆ compulsory fixed T E T ಮೇಲೆ ಕ್ವಶನ್ಸ್ ಇರ್ತವೆ. ಸೊ ಹಾಗಾಗಿ ಈ ಕಾಲಮ್ ನಾವು ಭಾಳಷ್ಟು ಚಂದ ನೆನ್ಪಿಟ್ಕೋಬೇಕು. ಸೊ ಈಗ ಒನ್ ಫೋರ್ಟಿ ಮಿನ್ ಮೇಲೆ I Q already I Q ಹೆಂಗೆ ಕಂಡು ಹಿಡಿಬೇಕಂತ ನಾವು ಫಾರ್ಮುಲಾ ಹಾಕಿ ಲೆಕ್ಕನೂ ಮಾಡಿ ತೋರಿಸಿನಲ್ಲ ಲಾಸ್ಟ್ ಕ್ಲಾಸ್ನಲ್ಲಿ. ಸೊ ಇದರಲ್ಲಿ ಯಾವ್ಯಾವ ಮಕ್ಕಳ I Q ಎಷ್ಟಿರ್ತದಂತೆ ನಾವು ನೋಡ್ಕೋಬೇಕು. ಸೊ ಇಲ್ಲಿ ಅತಿ ಪ್ರತಿಭಾವಂತ ಅಥವಾ ಜೀನಿಯಸ್ದು ಎಷ್ಟಿರ್ತದೆ ಅಂದರೆ ಒನ್ ಫೋರ್ಟಿ ಅಬವ್ ಇರ್ತದೆ ಅಂತ ಹೇಳ್ಬೋದು. ಮತ್ತು ಪ್ರತಿಭಾವಂತವ್ರದ್ದು ಎಷ್ಟಿರ್ತದೆ ಒನ್ ಥರ್ಟಿಲಿಂದ ಒನ್ ಥರ್ಟಿ ನೈನ್ ಇರ್ತದೆ. ಪ್ರತಿಭಾವಂತರು ಇದು ಎಷ್ಟಿರ್ತದೆ ಅಂದರೆ one twenty to one twenty nine ಅಂತ ಹೇಳ್ಬೋದು. ನೆಕ್ಸ್ಟ್ ಸರಾಸರಿಗಿಂತ ಮೇಲ್ಪಟ್ಟ ಬುದ್ಧಿಶಕ್ತಿ ಉಳ್ಳವ್ರದ್ದು ಒನ್ ಟೆನ್ಲಿಂದ ಒನ್ ಒನ್ ನೈನು. ನೆಕ್ಸ್ಟು ಬುದ್ಧಿ ಸರಾಸರಿ ಬುದ್ಧಿಶಕ್ತಿ ಉಳ್ಳವರು ನೂರಲಿಂದ ನೂರ ಒಂಬತ್ತು, ಸರಾಸರಿ ಬುದ್ಧಿಶಕ್ತಿ ಉಳ್ಳವರು ನೈನ್ಟೀನ್ಲಿಂದ ನೈಂಟಿ ನೈನು, ಕಡಿಮೆ ಸರಾಸರಿಗಿಂತ ಕಡಿಮೆ ಏಯ್ಟಿ ಟು ಏಯ್ಟಿ ನೈನು, ಬುದ್ಧಿಮಾಂದ್ಯತೆ ಸೀಮಾರೇಖೆಯಲ್ಲಿರೋರು ಸೆವೆಂಟಿ ಟು ಸೆವೆಂಟಿ ನೈನು, ಮಾನಸಿಕ ನ್ಯೂನ ನ್ಯೂನತೆ ಉಳ್ಳವರು ಎಷ್ಟು ಅಂತಂದರೆ ಸಿಕ್ಸ್ಟಿ ಟು ಸಿಕ್ಸ್ಟಿ ನೈನು, ಸಿಕ್ಸ್ಟಿಗಿಂತ ಕಡಿಮೆ ಉಳ್ಳವರು ಮಾನಸಿಕ ನ್ಯೂನತೆ. ಇದ್ರ ಮ್ಯಾಗ ಕೇಳ್ಯಾರ ಲಾಸ್ಟ್ ಟೈಮ್ ಕ್ವಶನು. ಮತ್ತು ಪ್ರತಿಭಾವಂತವ್ರದ್ದು ಎಷ್ಟಿರ್ತದೆ ಒನ್ ಫೋರ್ಟಿ ಅಬೋ ಅದು ಭೀ ಕೇಳಿದ್ದಾರೆ. ಸೊ ಈ ಒಂದು ಕೋಷ್ಟಕ ನೀವು ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೊಂಡು ಅವಾಗ ಅವಾಗ ರಿವಿಷನ್ ಮಾಡೋದ್ರಿಂದ ಇವು ಎಲ್ಲವೂ ನಮ್ಮ ನೆನ್ ನೆನಪಿರ್ತವೆ. ಎಕ್ಸಾಮ್ಸ್ನಲ್ಲಿ ಕಂಪಲ್ಸರಿ ಕೇಳೇ ಕೇಳ್ತಾರೆ ಇವು. ನೆಕ್ಸ್ಟ್ ಬಂದುಬಿಟ್ಟು ನಾವು ಈಗ ಬುದ್ಧಿಶಕ್ತಿ ಪರೀಕ್ಷೆಗಳ ಕುರಿತು ನೋಡೋಣ. ಇದು ಬಹಳಷ್ಟು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈಗ ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಟೂ ಟೈಪ್ಸ್ ಇರ್ತಾವೆ, ವೈಯಕ್ತಿಕ ಪರೀಕ್ಷೆ ಮತ್ತು ಸಮೂಹ ಪರೀಕ್ಷೆ ಅಂತೇಳಿ ಟೂ ಟೈಪ್ಸ್ ಇರ್ತಾವೆ. ಈಗ ಮತ್ತು ವೈಯಕ್ತಿಕದಲ್ಲಿ ಮತ್ತೆ ಮೂರು ವಿಧಗಳನ್ನು ನೋಡ್ಬೋದು, ಮತ್ತು ಸಮೂಹದಲ್ಲಿ ಕೇವಲ ಎರಡೇ ಇರ್ತವೆ. ಸೊ ಇದು ನಾವು ಪರ್ಫೆಕ್ಟ್ ತಿಳ್ಕೊಂಡೇವೆ ಅಂದ್ರೆ ಇದ್ರ ಮೇಲೆ ಕಂಪಲ್ಸರಿ ಕೇಳೇ ಕೇಳ್ಬೋದು ಎಕ್ಸಾಮ್ನಲ್ಲಿ. ಬುದ್ಧಿಶಕ್ತಿ ಮೇಲೆ ಎಕ್ಸಾಮ್ನಲ್ಲಿ ಟೂ ಅಥವಾ ತ್ರೀ ಫಿಕ್ಸ್ ಇರ್ತವೆ ಮಾರ್ಕ್ಸು. ಸೊ ಹಾಗಾಗಿ ಈ ಒಂದು ಟಾಪಿಕ್ ನಾವು ಸರಿಯಾಗಿ ತಿಳಿದುಕೊಳ್ಳಮ್ಮಿ. ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಎರಡು ವಿಧ, ವೈಯಕ್ತಿಕ ಪರೀಕ್ಷೆ ಮತ್ತು ಸಮೂಹ ಪರೀಕ್ಷೆ. ವೈಯಕ್ತಿಕದಲ್ಲಿ ಮತ್ತೆ ಮೂರು ವಿಧ, ಶಾಬ್ದಿಕ, ಅಶಾಬ್ದಿಕ, ಕಾರ್ಯಾತ್ಮಕ. ಸಮೂಹದಲ್ಲಿ ಶಾಬ್ದಿಕ ಮತ್ತು ಅಶಾಬ್ದಿಕ ಎರಡೇ ಇರ್ತಾವೆ. ಸೊ ಫಸ್ಟ್ ಬಂದ್ಬಿಟ್ವಿ ವೈಯಕ್ತಿಕ ಪರೀಕ್ಷೆ ಸಮೂಹಕ್ಕೆ ಪರೀಕ್ಷೆಗೆ ಇರುವ ವ್ಯತ್ಯಾಸ ನೋಡಂಬರ್ರಿ. ಕಾರ್ಯಾತ್ಮಕ ಕೇವಲ ವೈಯಕ್ತಿಕದಲ್ಲಷ್ಟೇ ಇರ್ತದೆ, ನೆನ್ಪಿಟ್ಕೊಳ್ಬೇಕು. ಇಲ್ಲಿ ವೈಯಕ್ತಿಕ ಪರೀಕ್ಷೆ ಸಮೂಹ ಪರೀಕ್ಷೆಗೆ ವ್ಯತ್ಯಾಸ ನೋಡಂಬರ್ರಿ. ಈಗ ವೈಯಕ್ತಿಕ ಅಂತಂದ್ರೆ ಕೇವಲ ಒಬ್ಬರಿಗೆ ಮಾತ್ರ ಇರ್ತದೆ, ಸಮೂಹ ಅಂದ್ರೆ ಒಂದು ಗುಂಪು ಅಂತೇಳಿ ನಾವು ಇಷ್ಟು ಫಸ್ಟ್ ನೆನ್ಪಿಟ್ಕೋಬೇಕು. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಇಲ್ಲಿ ವೈಯಕ್ತಿಕದಾಗ ನೋಡ್ರಿ, ಏನದ ಅಂದರೆ ಈ ಪರೀಕ್ಷೆಯಲ್ಲಿ ಏಕಕಾಲದಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ನೀಡಬಹುದು. ಅಂದರೆ ವೈಯಕ್ತಿಕದಲ್ಲಿ ಕೇವಲ ಒಬ್ರಿಗೆ ಮಾತ್ರ ಪ್ರಿಫರೆನ್ಸ್ ಇರ್ತದೆ. ಬಟ್ ಇಲ್ಲಿ ಈ ಪರೀಕ್ಷೆಯನ್ನು ಏಕಕಾಲದಲ್ಲಿ ಅನೇಕ ವ್ಯಕ್ತಿಗಳಿಗೆ ನೀಡಬಹುದು. ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು ಈ ಪರೀಕ್ಷೆ ವೇಳೆ ಹಣದ ದೃಷ್ಟಿಯಿಂದ ವೆಚ್ಚದಾಯಕ. ಯಾಕಂದರೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ನಾವು ಈ ಪರೀಕ್ಷೆ ಮಾಡುವುದರಿಂದ ಬಹಳಷ್ಟು ಹಣದ ದೃಷ್ಟಿಯಿಂದ ಇದು ವೆಚ್ಚನೇ ಅಂತ ಹೇಳ್ಬೋದು. ಇದು ವೆಚ್ಚ ಅಲ್ಲ, ಯಾಕದು ಏಕಕಾಲದಲ್ಲಿ ಎಷ್ಟು ಮಂದಿ ಭೀ ಮಾಡುವುದರಿಂದ ಅಲ್ಲಿ ಏನು ಹಣದ ಮತ್ತು ಟೈಮ್ ವೇಸ್ಟು ಎರಡೂ ಆಗಂಗಿಲ್ಲ. ಮತ್ತು ವೈಯಕ್ತಿಕ ಪರೀಕ್ಷೆಯಲ್ಲಿ ಮೂರು ಪಾಯಿಂಟ್ ನೇಮ್ ಥರ್ಡ್ ಒನ್ ನೋಡ್ರಿ, ವೈಯಕ್ತಿಕ ಪರೀಕ್ಷೆಗಳು ಹೆಚ್ಚು ವಿಶ್ವಸನೀಯವಾಗಿವೆ. ಈ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಮಗುವಿಗೆ ಮಾರ್ಗದರ್ಶನ ನೀಡಬಹುದು. ವಿಶ್ವಾಸ ಇದ್ರ ಮೇಲೂ ನಾನು ಮಾಡೀನಿ, ಯಾವುದಂದ್ರೆ ಪರ್ ಟೈಪ್ಸ್ ಆಫ್ ಎಕ್ಸ್ ಎಕ್ಸಾಮ್ಸ್ ಮೇಲೂ ಮಾಡೀನಿ. ಒಂದ್ಸರಿ ಹೋಗಿ ಆ ಕ್ಲಾಸ್ ಭೀ ನೋಡ್ಕೊರಿ. ವಿಶ್ವಸನೀಯ ಅಂದರೆ ಯಾರು ಎಷ್ಟು ಸಾರಿ ಭೀ ನಾವು ಅಳೆದ್ರು ಭೀ ಒಂದೇ ಥರದ ಆನ್ಸರ್ಸ್ ಬರ್ತದೆ. ಯಾಕಂದರೆ ಕೇವಲ ಒಂದೇ ಮಗುವಿಗೆ ನಾವು ಪರೀಕ್ಷೆ ಮಾಡಿರ್ತೀವಲ್ಲ. ಬಟ್ ಇಲ್ಲಿ ಈ ಪರೀಕ್ಷೆಗಳು ಮಕ್ಕಳ ಓದುವ ಸಾಮರ್ಥ್ಯ ಮತ್ತು ವೇಗದಿಂದ ಪ್ರ ಪ್ರಭಾವಿತವಾಗುತ್ತವೆ. ಆದ್ದರಿಂದ ಪಡೆದ ಅಂಕಗಳು ಹೆಚ್ಚು ವಿಶ್ವಸನೀಯವಾಗಿರುವುದಿಲ್ಲ. ಯಾಕಂದರೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇರುವುದರಿಂದ ನಾವು ಇಲ್ಲಿ ವಿಶ್ವಸನೀಯ ಆಧಾರದ ಮೇಲೆ ನಾವು ಇದು ಮೌಲ್ಯಮಾಪನ ಮಾಡಲಿಕ್ಕೆ ಆಗಂಗಿಲ್ಲ. ಇಲ್ಲಿ ಹೆಚ್ಚು ಹೆಚ್ಚು ಓದು ಒತ್ತು ಕೊಡ್ತಾರೆ ಅಂದರೆ ಓದು ಮತ್ತು ಬರವಣಿಗೆ ಪ್ರಭಾವ ಪ್ರಭಾವ ಅಂದರೆ ಇದಿಷ್ಟೇ ನಾವು ನೋಡ್ತೀವಿ. ಇಲ್ಲಿ ಏನು ಎಕ್ಸಾಮ್ಸ್ ಎಲ್ಲ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ಅಂತಲೇ ಹೇಳ್ಬೋದು ಸಮೂಹದಲ್ಲಿ. ಫೋರ್ತ್ ಪಾಯಿಂಟ್ ಬಂದುಬಿಟ್ಟು ಈ ಪರೀಕ್ಷೆಯಲ್ಲಿ ಮುಖಾಮುಖಿ ಅಂತರ್ಕ್ರಿಯೆ ಏರ್ಪಡುವುದರಿಂದ ಪರೀಕ್ಷೆ ತೆಗೆದುಕೊಳ್ಳುವ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡಬಹುದು. ಯಾಕಂದರೆ ಇಲ್ಲಿ ಪರೀಕ್ಷೆ ತಗೊಳ್ಳೋರು ಮತ್ತು ಪರೀಕ್ಷೆ ಕೊಡುವವರು ಇಬ್ಬರೇ ಇರ್ತಾರಲ್ಲ, ಹಾಗಾಗಿ ಇಲ್ಲಿ ವ್ಯಕ್ತಿ ಅಧ್ಯಯನ ಈಸಿಯಾಗಿ ಮಾಡಬಹುದು. ಬಟ್ ಇಲ್ಲಿ ಇಲ್ಲಿ ಮುಖಾಮುಖಿ ಅಂತರ್ಕ್ರಿಯೆಗೆ ಅವಕಾಶನೇ ಇರೋಂಗಿಲ್ಲ. ಬಹಳಷ್ಟು ಜನ ಇರೋದ್ರಿಂದ ಇಲ್ಲಿ ವ್ಯಕ್ತಿ ಅಧ್ಯಯನಕ್ಕೆ ಅವಕಾಶ ಇರುವುದಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಔಪಚಾರಿಕವಲ್ಲದ ರೀತಿಯಲ್ಲಿ ಪರೀಕ್ಷೆ ನೀಡಬಹುದು. ಈ ಪರೀಕ್ಷೆ ನೀಡುವಿಕೆಗೆ ಔಪ ಔಪಚಾರಿಕವಾಗಿರುತ್ತದೆ. ಅಂದರೆ ಇದು ಔಪಚಾರಿಕವಲ್ಲದ ರೀತಿಯಲ್ಲಿ ಪರೀಕ್ಷೆ ನೀಡಬಹುದು. ಅಂದರೆ ಔಪಚಾರಿಕ ಮತ್ತು ಅನೌಪಚಾರಿಕ ಅಂತಂತೇಳಿ ನಾವು ಎರಡು ವಿಧದ ಪರೀಕ್ಷೆ ನೋಡ್ತೀವಿ. ಇದೇನು ಔಪಚಾರಿಕ ಅಂದರೆ ಇದು ಕ್ಲಾಸ್ನಲ್ಲಿ ಮಾತ್ರ ತೊಗೊಲಿಕ್ಕೆ ಆಗ್ತದೆ, ಯಾಕಂದ್ರೆ ಭಾಳಷ್ಟು ಜನ ಇರೋದು, ಹೊರಗೆಲ್ಲ ತೊಗೊಲಿಕ್ಕಾಗಲ್ಲ. ಇದು ಎಲ್ಲಿ ಭೀ ತೊಗೋಬೋದು, ಯಾವುದು ವೈಯಕ್ತಿಕ. ನೆಕ್ಸ್ಟು ಇದು ಓದಲು ಬರೆಯಲು ಬಾರದ ಮಕ್ಕಳಿಗೂ ಸಹ ಕಾರ್ಯನಿರ್ವಹಣಾ ಪರೀಕ್ಷೆಗಳು ಸೂಕ್ತವಾಗಿರುತ್ತವೆ. ಯಾಕಂದ್ರೆ ಒಬ್ಬೊಬ್ರಿಗೆ ನಾವು ತಗೋದ್ರಿಂದ ಅಲ್ಲಿ ಅವರಲ್ಲಿ ಯಾವ ದೋಷಗಳವ.